Hello friends, welcome to our channel. ನೋಡ್ರಿ, ಅಳಿಯಂದ್ರು ಮತ್ತು ಮಗ ಅಷ್ಟರು ರೆಡಿಯಾಗಿ ನಿಂತರು. ಆ ನಂತರ ನಾವು ರೆಡಿ ಆದ್ವಿ. ಮತ್ತು ಚುರುಮರಿ ಉಪ್ಪಿಟ್ಟು, ಉತ್ತರ ಕರ್ನಾಟಕದ ಸ್ಪೆಷಲ್ ಚುರುಮರಿ ಉಪ್ಪಿಟ್ಟು ತಿಂದು ಕೊಪ್ಪಳ ಕಡೆ ಹೊರಟು ಹೋದೆವು ನೋಡ್ರಿ. ಕೊಪ್ಪಳದ ಗವಿಸಿದ್ದೇಶ್ವರನ ಜಾತ್ರೆಯನ್ನು ಮಾಡಾಕ ಹೋದ್ವಿ. ನಾವು ಬಸ್ಸಿಗೆ ಹೋಗಿದ್ವಿ, ಅಣ್ಣಾರು ಬೈಕ್ನಾಗ ಬರಾಕತ್ತಿದ್ರು, ಅವ್ರಿಗೋಸ್ಕರ ವೇಟ್ ಮಾಡಾಕತ್ತಿದ್ವಿ. ಆ ಮಧ್ಯದಲ್ಲಿ ನಮಗೆ ಒಬ್ಬರು ಅಕ್ಕರ ಫ್ರೆಂಡ್ ಇವರು, ಜಯಶ್ರೀ ಅಂತ, ಅವರು ಪರಿಚಯ ಆದರು, ಭೇಟಿ ಆದರು, ಮಾತಾಡಿದರು. ಸುಜಾತ ಆರಾಮದಿಯಾ ಅಂಥೇಳಿ, ಅಕ್ಕರ ಫ್ರೆಂಡ್ ಇವರು. ಹಾಗಾಗಿ ಅವ್ರ ಜೊತೆಗೆ ಸ್ವಲ್ಪ ಮಾತುಕತೆ ಮಾಡಿಕೊಂಡು ಆನಂತರ ನೀನು ಚಾನಲ್ ಮಾಡಿ ಎಲ್ಲ ಚಲೋ ಆಗಲಿ, ಒಳ್ಳೇದಾಗಲಿ ಅಂತಂದೆಲ್ಲ ಹಾರೈಸಿ ಹೋದ್ರು ನೋಡ್ರಿ. ನೋಡಿದ್ರಂತ ಅವ್ರಿಗೆ ಅಚಾನಕ್ ನನ್ನ ಚಾನಲ್ ಕಂಡಿತ್ತಂತ, ಹಾಗಾಗಿ ಅವರು ಸಹಿತ ನೋಡಿಕೊಂಡು ಹೋದರು. ಆ ನಂತರ ಮತ್ತು ಇನ್ನೂ ಸ್ವಲ್ಪ ವೇಟ್ ಮಾಡೋಣ ಅಂತ ವೆಯ್ಟ್ ಮಾಡಾಕತ್ತಿದ್ವಿ. ನೋಡ್ರಿ, ಇಷ್ಟೆಲ್ಲ ಗದ್ದಲಂದ್ರೆ ನಮಗೆ ಮಠದೊಳಗೆ ಹೋಗೋಕ್ಕಾಗಲಿಲ್ಲ, ಅಷ್ಟೊಂದು ಗದ್ದಲ ಇತ್ತು. ಸ್ವಲ್ಪ ಜಲ್ದಿ ಹೋದ್ವಿ ನಾವು, ಸ್ವಲ್ಪ ಲೇಟಾಗಿ ಹೋಗ್ಬೇಕಾಯ್ತು. ಲೇಟಾಗಿ ಅಂದ್ರೆ ಇನ್ನೊಂದು 4-5 ದಿನ ಬಿಟ್ಟು ಹೋಗಿದ್ರೆ ಸ್ವಲ್ಪ ಸಂಡೂಲಕ್ಕಿತ್ತು. ಜಾತ್ರೆ ಮುಗಿದು ಒಂದು 4-5 ದಿನಕ್ಕೆ ಹೋಗ್ಬಿಟ್ವಲ್ಲ, ಹಾಗಾಗಿ 15 ದಿನ ಜಾತ್ರೆ ಇತ್ತು ಗವಿಸಿದ್ದಪ್ಪನ ಜಾತ್ರೆ. ಹಾಗಾಗಿ ಸ್ವಲ್ಪ ಅಣ್ಣಾರು ಬಂದ್ಬಿಡವ ಅಷ್ಟ್ರು ಹೋಗುನು ಅಂತ ಅಂದ್ರಲ್ಲ, ಅರ್ಜೆಂಟಾಗಿ ಫೋನ್ ಮಾಡಿ ಕರೆಸ್ಕೊಂಡ್ರು. ಹಾಗಾಗಿ ಅರ್ಜೆಂಟಾಗಿನ ಹೋದೆ ನಾನು ಅವತ್ತು ರೆಡಿಯಾಗಿ. ಹಾಗಾಗಿ ಸ್ವಲ್ಪ ಭಾಳ ಗದ್ದಲಾಗಿತ್ತು, ಗದ್ದಲಿತ್ತು ಮಠಕ್ಕೆ ಒಳಗಡೆ ಹೋಗಾಕನ ಸಮಸ್ಯೆ ಆತು ನಮ್ಗೆ. ಈಗ ನೋಡ್ರಿ, ಎಲ್ಲ ಮಠದೊಳಗನ ಒಂದು ರೆಸ್ಟ್ ರೂಮ್ ಐತೆ ಅಲ್ಲಿ ಅಜ್ಜನ ಮಠದ ಮುಂದೆ. ಆ ರೆಸ್ಟ್ ಮಾಡಾಕ ಒಂದು ದೊಡ್ಡ ಇದನ್ನು ಮಾಡಿದ್ರು, ಆಶ್ರಯ ತಾಣನ. ಅದ್ರೊಳಗೆ ಎಲ್ಲ ನಮಗೆ ಕಾಯಿ ಕರ್ಪೂರ ಏನು ಬೇಕಾದರೂ ತೊಗೋಬೋದು, ಆ ರೀತಿ ವ್ಯವಸ್ಥೆಯನ್ನು ಸಹಿತ ಮಾಡಿದರು. ಹೊರಗಡೆ ಬಂದ್ವಿ ನೋಡೋಣ, ಕಾಯಿ ಕರ್ಪೂರ ತಗೊಂಡು. ಮತ್ತು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಪಾದರಕ್ಷೆಗಳನ್ನು ಬಿಡುವ ಸ್ಥಳ ಅಂತೇಳಿ ಒಂದು ದೊಡ್ಡದಾಗಿ ಮಾಡಿದ್ರು. ಕೆಲವೊಂದು ಜನ ಪಾದರಕ್ಷೆಗಳನ್ನು ಅಲ್ಲಿ ಬಿಟ್ಟು ಒಂದು ಜೊತೆಗೆ 5-5 ರೂಪಾಯಿ ಕೊಟ್ಟು ಇಟ್ಟು ಹೋಗ್ತಿದ್ರು. ಆದರೆ ಕೆಲವೊಂದು ಜನ ನೋಡ್ರಿ, ಮಂದಿ ಎಷ್ಟು ಮೂಢರಿರ್ತಾರಂದ್ರೆ ಎಷ್ಟೊಂದು ನೀರನ್ನು ಹಾಕಿ ಶ್ರಮಪಟ್ಟು ಬೆಳೆಸಿರ್ತಾರೆ ಗಿಡಗಳನ್ನು. ಆ ಗಿಡದ ಮೇಲೆನ ಚಪ್ಪಲ್ ಬಿಟ್ಟು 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 ಆ ಗಿಡ ಎಲ್ಲ ಹಾಳು ಮಾಡಿಬಿಟ್ರು ನೋಡ್ರಿ. ನನಗೊಂಥರ ನೋಡಿ ಎಷ್ಟು ಮನುಷ್ಯ ಎಷ್ಟು ಕೆಟ್ಟವದಾನಲ್ಲ ಅನಿಸ್ಬಿಡ್ತು. ಅಲ್ಲ, ಯೋಚನೆ ಮಾಡ್ಬೇಕ್ರಿ, ಆದರೂ ನೀರು ಹಾಕಿ ಬೆಳೆಸಿರ್ತಾರ ಗಿಡಗಳನ್ನು ಹೆಂಗೆ ಕೊಲ್ಬೇಕು ಅನ್ನೋದ ಗೊತ್ತಾಗೋದಿಲ್ಲ ನೋಡ್ರಿ. ಇವನ್ನೆಲ್ಲ ನೆಲ ಸಮ ಮಾಡಿಬಿಟ್ಟಿದ್ರು ನೋಡ್ರಿ, ಎಷ್ಟು ಚಂದ ಇದ್ವು. ಬೇರೆ ಕಡೆ ಇನ್ನೊಂದು ಕಡೆ ನಾನು ವಿಡಿಯೋನ ಸೆರೆ ಹಿಡ್ಕೊಂಡೆ. ಇವನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ರು ನೋಡ್ರಿ. ಬರೀ ತಮ್ಮ ಚಪ್ಪಲಿ ಬಿಡೋಕ್ಕೋಸ್ಕರ ಆ ಗಿಡಗಳನ್ನೆಲ್ಲ ಹಾಳು ಮಾಡಿದ್ರು. ಇದು ಎಷ್ಟು ಸರಿ ನೋಡ್ರಿ ನೀವೇ.
ಯೋಚನೆ ಮಾಡಿರಿ. ಈ ರೀತಿ ಮಾಡಬಾರ್ದು. ಯಾಕಂದ್ರೆ ಅಲ್ಲಿ ಸ್ಪೆಷಲ್ ಆಗಿ ಜಾಗನೇ ಐತಿ. ಏನು ಒಂದು 5 ರೂಪಾಯಿ ಕೊಟ್ಟು ನಾವು ಚಪ್ಪಲ್ ಬಿಟ್ರೆ ಏನು ನಮ್ದೇನು ಆಸ್ತಿ ಕರಗಂಗಿಲ್ಲ ನೋಡ್ರಿ. ಇಲ್ಲೆಲ್ಲ ಇದು ಒಂದು ರಸ್ತೆ ಆತ್ರಿ ಇದು. ಯಾಕಂದ್ರೆ ಬಯಲು ಜಾಗದಾಗ ಬಿಟ್ಟಿದ್ರು. ಆ ಜಾಗದಲ್ಲಿ ಏನು ಬಿಟ್ಟಿದ್ರಲ್ಲ ಅವರು, ದೊಡ್ಡ ತಪ್ಪು ನೋಡ್ರಿ ಅವ್ರದ್ದು. ಮನುಷ್ಯರೇ ಅಲ್ಲ ಅವರು, ಮನುಷ್ಯತ್ವ ಕಳ್ಕೊಂಡ ಮನುಷ್ಯರು. ಯಾಕಂದ್ರೆ ಸಸಿಗಳನ್ನು ಸಾಯಿ ಹೊಡೆದ್ರು ಅವರೆಲ್ಲ, ನೀರು ಹಾಕಿ ಬೆಳೆಸಿದ್ದು ಶ್ರಮ ಎಲ್ಲ ವ್ಯರ್ಥ ಆತು ನೋಡ್ರಿ. ಹಾಗಾಗಿ ಬಂದು ಇಲ್ಲಿ ಕುತ್ಕೊಂಡು ಅಳಿಯನ ಜೊತೆಗೆ ಸ್ವಲ್ಪ ವಿಡಿಯೋ ತೊಗೊಳೋಣ ಅಂತ ನಾನು ತೊಗೊಂಡೆ. ಆ ನಂತರ ಅಷ್ಟೆಲ್ಲ ನೋಡಿಕೊಂಡು ಅಣ್ಣಾರು ಬಂದರು. ಮತ್ತೆಲ್ಲರೂ ಸೇರಿಕೊಂಡು ಅಲ್ಲೇ ತೇರು ಇತ್ತು ಮುಂದೆ, ಆ ತೇರಿಗೆನ ಕಾಯಿ ಒಡೆಸ್ಕೊಂಡು ಒಂದೆರಡು ಸೆಲ್ಫಿ ಗಿಲ್ಫಿ ತೊಗೊಂಡು ಸ್ವಲ್ಪ ವಿಡಿಯೋ ತೊಗೊಂಡು ತೊಗೊಳಕತ್ತಿದ್ವಿ. ಹಾಗಾಗಿ ದೊಡ್ಡ ತೇರು ನೋಡ್ರಿ, ಆ ತೇರಿಗೇನ ಕಾಯಿ ಒಡೆಸ್ಕೊಂಡು ಸ್ವಲ್ಪ ಸೆಲ್ಫಿ ಗಿಲ್ಫಿ ತೊಗೊಂಡು ಫೋಟೋ ಗೀಟೋ ತೊಗೊಂಡು ಆನಂತರ ಜಾತ್ರೆ ಕಡೆಗೆ ಹೊರಟೀವಿ ನೋಡ್ರಿ. ಅಣ್ಣ ಬಂದ್ರು ಅವ್ರು ಬೈಕ್ನ್ಯಾಗ. ನೋಡ್ರಿ ಎಷ್ಟು ವಿಶಾಲವಾದಂತಹ ಆವರಣ ಐತಂದ್ರೆ ಭಾಳ ದೊಡ್ಡದಂದ್ರೆ ದೊಡ್ಡ ಜಾಗೆ ಅಜ್ಜನ ಮಠ. ಮುಂದೆ ಲಕ್ಷಾಂತರ ಜನಗಳು ಭಕ್ತರು ಬರ್ತಾರೆ, ಡೈಲಿ ಬರ್ತಾನೇ ಇರ್ತಾರೆ. ಆ ಜಾತ್ರೆಗೆ 15 ದಿನ ಅಂತೂ ಫುಲ್ ಇರುತ್ತೆ ನೋಡ್ರಿ, ಕಡಿಮೆನೇ ಆಗಂಗಿಲ್ಲ. ಮೊದಲೆಲ್ಲ ತಿಂಗಳಾನುಗಟ್ಲೆ ಇರ್ತಿತ್ತು. ಇದು ತೋಟಗಾರಿಕೆ ಫಲಪುಷ್ಪ ಪ್ರದರ್ಶನ ಅಂತೇಳಿ ಮಾಡಿದ್ರು ಈ ವರ್ಷ ಹೊಸದಾಗಿ. ಅದು ನೋಡಾಕ ಒಳಗಡೆ ಭಾಳ ಚಂದ ಅಂದ್ರೆ ಭಾಳ ಚಂದ ವಸ್ತುಗಳನ್ನು ಪ್ರದರ್ಶನಕ್ಕೂ ಇಟ್ಟಿದ್ರು, ಮಾರಾಟಕ್ಕೂ ಮಾಡ್ತಿದ್ರು. ನಾವು ಬೇಕಂದ್ರೆ ತೊಗೋಬಹುದು ದುಡ್ಡು ಕೊಟ್ಟು. ಎಲ್ಲ ಸ್ವಲ್ಪ ಸೀರೆಗಳನ್ನು ಸಹಿತ ಇಟ್ಟಿದ್ರು. ಎಲ್ಲ ನೋಡ್ಕೊಂತ ನೋಡ್ಕೊತ ಹೋದ್ವಿ ನೋಡ್ರಿ. ಇಳಕಲ್ ಸೀರೆ, ಕಾಟನ್ ಸೀರೆ, ಈ ರೀತಿ ಸೀರೆಗಳನ್ನು ಸಹಿತ ಇಟ್ಟಿದ್ರು. ಹೆಣ್ಮಕ್ಳಿಗೆ ಅಂದ್ರೆ ಮೇನ್ ಸೀರೆ, ಆನಂತರ ಬಳೆಗಳು, ಇವೊಂದು ಬಿಟ್ರೆ ಮತ್ತೇನಿರುತ್ತೆ ನೋಡ್ರಿ ಶೃಂಗಾರ ಹೆಣ್ಮಕ್ಳಿಗೆ. ಇದು ತೆಂಗಿನ ನಾರಿನಿಂದ ಮಾಡಿದಂತಹ ವಸ್ತುಗಳನ್ನು ಸಹಿತ ಅಲ್ಲಿ ಚೆನ್ನಾಗಿ ಇಟ್ಟಿದ್ರು ನೋಡ್ರಿ. ಎಷ್ಟು ಮಣ್ಣಿನ ಬೊಂಬೆಗಳು. ಆನಂತರ ಇಲ್ಲಿ ನೋಡ್ರಿ ಚೀಲ ನೋಡ್ರಿ ಇವು. ಇದು ನೋಡ್ರಿ ರೇಷ್ಮೆ ಹುಳು ಸಾಕಾಣಿಕೆ ರೇಷ್ಮೆ ಹುಳು ನೋಡ್ರಿ ಎಷ್ಟು ಚಂದ. ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತೇಳಿ ಹಂತ ಹಂತವಾಗಿ ಆ ರೇಷ್ಮೆ ಹುಳುಗಳನ್ನು ಸಹಿತ ಅವರು ಇಟ್ಟಿದ್ರು ಒಂದು ಕಡೆ.
ನೆಕ್ಸ್ಟು ಬಟ್ಟೆಗಳು, ಬರೀ ಬಟ್ಟೆ, ಕಾಟನ್ ಬಟ್ಟೆಗಳು, ಉಪ್ಪಿನಕಾಯಿ, ಬೇರೆ ಬೇರೆ ಉಪ್ಪಿನಕಾಯಿಗಳು, ನಾನಾ ಥರದ ಉಪ್ಪಿನಕಾಯಿಗಳನ್ನು ಸಹಿತ ಗಾಜಿನ ಭರಣಿಯಲ್ಲಿ ಹಾಕಿ ಹಾಕಿ ಇಟ್ಟಿದ್ರು. ಆನಂತರ ನೋಡ್ರಿ ಪಾಪಡಿಗಳು, ಪಾಪಡಿ ಎಲ್ಲ ಏನು ಮಕ್ಕಳು ತಿನ್ನೋವು ಬಳೆಗಳು ನೋಡ್ರಿ ಇವು. ಇವು ಮಾತ್ರ ಭಾಳ ಚಂದ ಇದ್ದವು. ಇವು ತೆಂಗಿನ ನಾರಿನಿಂದ ಮಾಡಿದ್ರು. ಇವನ್ನೆಲ್ಲ ಶಂಕು ಟೈಪ್ ಹೆಂಗದ ನೋಡ್ರಿ, ಎಷ್ಟು ಚಂದ ಅದಾವು. ಇವು ಭಾಳ ಇಷ್ಟ ಆದವು ನೋಡ್ರಿ, ಭಾಳ ಚಂದ ಇದ್ದವು. ಬಟ್ಟೆನ ಜಾಸ್ತಿ ಇದ್ದವು. ಶರ್ಟ್ ನೋಡ್ರಿ, ಗಂಡು ಮಕ್ಕಳ ಶರ್ಟು ಈ ರೀತಿ ಎಲ್ಲ ಇಟ್ಟಿದ್ರು. ಇವು ಬುಟ್ಟಿ, ಇವು ಚೆನ್ನಾಗಿದ್ದು ನೋಡ್ರಿ ಬುಟ್ಟಿ. ಕೇಳಿದ್ವಿ, ಕಾಸ್ಟ್ಲಿ ಹೇಳಿದ್ರು ಅವರು. ಇವು ನೋಡ್ರಿ ಹೆಂಗೆ ಅದಾವು. ಹೂ ಕುಂಡ್ಲ ಬೇಕಂದ್ರೆ ನಾವು ಇಟ್ಕೋಬೋದು. ಇವು ಸಹಿತ ತೆಂಗಿನ ನಾರಿನಿಂದ ಮಾಡಿರುವಂಥದ್ದು. ನಾರು ಇರುತ್ತಲ್ಲ, ಮ್ಯಾಟು, ನಾನಾ ರೀತಿಯ ವಸ್ತುಗಳು. ಇದು ಮಣ್ಣಿನಿಂದ ಮಾಡ್ಯಾರಂತ್ರಿ ಇವನ್ನ. ಆರೋಗ್ಯಕ್ಕೂ ಒಳ್ಳೆಯದು, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಮಣ್ಣಿನಿಂದ ಮಾಡಿರುವಂತಹ ಪಿಂಗಾಣಿ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳು. ಇಲ್ಲಿ ತಿನಿಸಿಟ್ಟಿದ್ರು ಮತ್ತು ಹುಣಸೆಹಣ್ಣು ಜಜ್ಜಿ ಲಾಲಿಪಾಪ್ ಟೈಪ್ ಮಾಡಿಟ್ಟಿದ್ರು. ಬೇರೆ ಬೇರೆ ಕಡೆ ಎಲ್ಲ ಬಟ್ಟೆಗಳನ್ನು ಸಹಿತ ಭಾಳ ಬಟ್ಟೆ ಇಟ್ಟಿದ್ರು ನೋಡ್ರಿ ಚೆನ್ನಾಗಿ. ಸೀರೆನ ಜಾಸ್ತಿ ಇದ್ದವು. ಯಾಕಂದ್ರೆ ಹೆಣ್ಮಕ್ಳು ಬರೋದು ಜಾತ್ರೆಗೆ ಬರೋದು ಹೆಣ್ಮಕ್ಳು ಜಾಸ್ತಿ, ಸೀರೆಯನ್ನು ಇಷ್ಟಪಡೋದು ಹೆಣ್ಮಕ್ಳು. ಹಾಗಾಗಿ ಇಳಕಲ್ ಸೀರೆ, ಕಾಟನ್ ಸೀರೆ ಅಂತೇಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಮತ್ತೆ ನಾವು ಹೊರಗಡೆ ಬಂದ್ವಲ್ಲೇ ಅಲ್ಲೇ ಇನ್ನೊಂದು ಎಂಟ್ರೆನ್ಸ್ ಇದನ್ನ ಮಾಡಿದ್ರು. ಇಲ್ಲಿ ನೋಡ್ರಿ, ಹಸಿರು ವನ, ಬರೀ ಹೂ ಪುಷ್ಪಗಳಿಂದ ಅಲಂಕರಿಸಿದಂತಹ ಎಷ್ಟು ಚಂದ ಮಾಡಿದ್ರು ನೋಡ್ರಿ ಏರೋಪ್ಲೇನ್. ಅದು ಸಹಿತ ನಿಮಗೆ ಆಮೇಲೆ ತೋರಿಸ್ತೀನಿ. ಹೂವಿನಿಂದನ ಅದನ್ನ ಅಲಂಕಾರವನ್ನ ಮಾಡಿದ್ರು, ಹೂವಿನಿಂದನ ರೆಡಿ ಮಾಡಿದ್ರು ಅದನ್ನ. ಭಾಳ ಚಂದ ಅಂದ್ರೆ ಭಾಳ ಚಂದಾಗಿತ್ತು. ಯಾವ ಯಾವ ಥರದ ಹೂಗಳಿಂದ ಅದನ್ನು ಮಾಡಿದ್ರು ಅಂತ ನಿಮ್ಗೆ ನಾನು ಹೇಳ್ತೇನೆ ಆಮೇಲೆ ವಿವರವಾಗಿ. ನೋಡ್ರಿ, ಇಲ್ಲಿ ಎಷ್ಟು ಚಂದ ಹಂಸಗಳನ್ನು ಮಾಡಿ ಕೂಡ್ಸ್ಯಾರ. ಎಲ್ಲವೂ ಹಸಿರಿನಿಂದ ಕಂಗೊಳಿಸ್ತಾ ಇದ್ವು. ಕುಂಡ್ಲ, ಹೂವಿನ ಕುಂಡ್ಲ, ಬಗೆ ಬಗೆಯ ಹೂಗಳ ಕುಂಡ್ಲಗಳನ್ನು ಸಹಿತ ಮಾಡಿದ್ರು. ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡಿದ್ರು. ಈ ವರ್ಷ ಇದು ಒಂದು ಹೊಸ ಟೈಪು ಗವಿಸಿದ್ದೇಶ್ವರ ಮಠದ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನ ಅಂತೇಳಿ ಮಾಡಿದ್ರು. ಭಾಳ ಚಂದಾಗಿತ್ತು, ಭಾಳ ಮಸ್ತಾಗಿತ್ತು ನೋಡ್ರಿ. ಕಲರ್ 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 ನಾನಾ ಥರದ ಹೂಗಳು, ಹೂವಿನ ಲೋಕನ ಅನ್ಸಿತ್ತು ನೋಡ್ರಿ ಇದು. ಇದು ಹೂವಿನ ಲೋಕ, ಬರೇ ಹೂವು, ಹಸಿರು ಎಲೆಗಳು, ಹೂವಿನಿಂದ ಅಲಂಕಾರವನ್ನು ಮಾಡಿದ್ರು. ಇದು ಎಷ್ಟು ಚಂದಾಗಿತ್ತು ನೋಡ್ರಿ, ಭಾಳ ಮಸ್ತಾಗಿತ್ತು. ಅಲ್ಲಿ ಸಹಿತ ಒಂದು ಎರಡು ಫೋಟೋ ಗಿಟೋ ತೆಗೆಸ್ಕೊಂಡು ವಿಡಿಯೋ ಮಾಡಿಕೊಂಡು ಕಣ್ ತುಂಬಿಸ್ಕೊಂಡು ಬರ್ತಾ ಇದ್ವಿ. ಇಲ್ಲಿ ನೋಡ್ರಿ, ಬುಟ್ಟಿಯೊಳಗೆ ಹಸಿರು ಗಿಡಗಳನ್ನು ಇಟ್ಟಿದ್ರು. ಆ ನಂತರ ಅಲ್ಲಿ ಎಷ್ಟು ಚಂದ ಕಾಣ್ತಾವ ನೋಡ್ರಿ ಮೊಟ್ಟೆಗಳು, ಏನೋ ಪಕ್ಷಿಗಳು ಮೊಟ್ಟೆ ಇಟ್ಟು ಬಿಡಪ್ಪ ಅನ್ನಂಗೆ ಕಾಣ್ತಿತ್ತು. ಥೇಟ್ ಮೊಟ್ಟೆಗಳೇ ಇದ್ದಂಗಿದ್ವು. ಆದ್ರೆ ಅವು ಮೊಟ್ಟೆಗಳಲ್ಲ, ಬೆಣಕನ ಕಲ್ಲು ಅಂತ ಅಂತಾರಲ್ರಿ, ಆ ಥರ ಕಲ್ಲುಗಳವು. ಅವು ಮೊಟ್ಟೆನೇ ಇದ್ದಂಗಿದ್ವು, ತತ್ತಿದ್ದಂಗಿದ್ವು ನೋಡ್ರಿ, ಸೇಮ್ ಸೇಮ್ ಟು ಸೇಮ್. ಇಲ್ಲಿ ಗಣ್ಯ ವ್ಯಕ್ತಿಗಳ ಫೋಟೋಗಳನ್ನು ಸಹಿತ ಇಟ್ಟಿದ್ರು. ಆ ನಂತರ ಅಲ್ಲಿ ಹೂಗಳಿಂದ ಅಲಂಕಾರವನ್ನು ಮಾಡಿದ್ರು. ಎಷ್ಟು ಕಲರ್ ಕಲರ್ ಬಗೆ ಬಗೆಯ ಹೂಗಳು ಅಂದ್ರೆ ಎಲ್ಲ ಥರದ ಹೂಗಳು ಅಲ್ಲಿ ಗವಿಸಿದ್ದಪ್ಪನ ಮಠದ ಆವರಣದಲ್ಲಿರುವ ಫಲಪುಷ್ಪ ಪ್ರದರ್ಶನದಲ್ಲಿ ಇದು ಅನ್ಸುತ್ತೆ ನೋಡ್ರಿ. ಇದು ನೋಡು, ಚಿಟ್ಟೆ ಎಷ್ಟು ಚೆನ್ನಾಗೈತೆ ನೋಡ್ರಿ, ಎಷ್ಟು ಚಂದ ಕಾಣ್ತಿದ್ವು ಅಂದ್ರೆ ನೋಡಾಕ ಕಣ್ಣು ಸಾಲದು ಅಂತಾರಲ್ರಿ, ಹಾಗೆ ಇತ್ತು ಈ ಪ್ರದರ್ಶನ ನೋಡ್ರಿ. ಇದು ಸಹಿತ ಹೂವಿನಿಂದ ಅಲಂಕಾರವನ್ನ ಮಾಡಿದ್ರು ಈ ಚಿಟ್ಟೆಯನ್ನ. ಚಿಟ್ಟೆ ನೋಡ್ರಿ, ಇದು ಎಷ್ಟು ಚಂದ ಕಾಣ್ತಿತ್ತು. ಆ ನಂತರ ಫಲಗಳು, ಹಣ್ಣು, ಪುಷ್ಪ ಪ್ರದರ್ಶನ ಮುಗೀತು. ಈಗ ಹಣ್ಣುಗಳ, ತರಕಾರಿ ಮತ್ತು ಹಣ್ಣುಗಳ ಪ್ರದರ್ಶನ ಭಾಳ ಚಂದ ಅಂದ್ರೆ ಭಾಳ ಚಂದ ಇಟ್ಟಿದ್ರು. ನಾನಾ ಥರದ ಪುಷ್ಪ, ಹಣ್ಣುಗಳನ್ನು, ಫಲಗಳನ್ನು ಮತ್ತು ತರಕಾರಿಗಳನ್ನು ಸಹಿತ ಅಲ್ಲಿ ಇಟ್ಟು ಚೆನ್ನಾಗಿ ಪ್ರದರ್ಶನವನ್ನು ಮಾಡಿದ್ರು ನೋಡ್ರಿ. ನೋಡ್ರಿ, ಇಲ್ಲಿ ಸಹಿತ ಹೂ.
ನೋಡ್ರಿ, ನೆಕ್ಸ್ಟ್ ಇಲ್ಲಿ ಏರೋಪ್ಲೇನ್ ನೋಡ್ರಿ ಎಷ್ಟು ಚಂದ ಐತೆ ಅಂದ್ರೆ ಸ್ಯಾವಂತಿಗೆ ಹೂ, ಬಿಳಿ ಸೇವಂತಿಗೆ ಹೂ ಮತ್ತು ಹಳದಿ ಸೇವಂತಿಗೆ ಹೂ ಮತ್ತು ರೋಸ್, ಇದು ರೆಡ್ ರೆಡ್ ಆಗಿ ಕಾಣುತ್ತಲ್ಲ, ಅದು ರೋಜಿನಿಂದ ಅಲಂಕಾರವನ್ನು ಮಾಡಿದ್ರು. ಎಷ್ಟು ಚಂದ ಮಾಡಿದ್ರನ್ರಿ. ಒಂದು ಪಿಂಕ್ ಕಲರ್ ಹೂ ಸಿಗುತ್ತಲ್ಲ, ಅದು ಯಾವುದೋ ಹೂ ಅಂತಾರ, ಆ ಸೆಂಟ್ರಿಗೆ ಅದ ನೋಡ್ರಿ ಆ ಪಿಂಕ್ ಕಲರ್ ಹೂವು. ಯಾವುದೋ ಹೂವು ಅಂತಾರೆ, ನನಗೆ ನೆನಪಾಗವಲ್ದು. ಆದ್ರೆ ಬಿಳಿ ಸೇವಂತಿಗೆ, ಹಳದಿ ಸೇವಂತಿಗೆ, ರೆಡ್ ರೋಸ್ ಮತ್ತು ಹಸಿರು ಎಲೆಗಳನ್ನು ಸಹಿತ ಅಲ್ಲಿ ಇಟ್ಟು ಅಷ್ಟು ಚಂದ ಏರೋಪ್ಲೇನ್ ಮಾಡಿದ್ರಂದ್ರೆ ಕಣ್ಣು ಸಾಲಿಲ್ಲ ನೋಡ್ರಿ ನಮಗೆ ನೋಡಕ್ಕೆ ಅಷ್ಟು ಚಂದ ಅನಿಸ್ತು, ಖುಷಿ ಆಯಿತು ಭಾಳ. ಆ ನಂತರ ನೆಕ್ಸ್ಟ್ ನಾವು ಇಲ್ಲಿ ಸಾಮಾನು ಕಡೆ ಬಂದ್ವಿ. ಅದು ಆ ಕಡೆ ಮುಗಿಸ್ಕೊಂಡು ನೆಕ್ಸ್ಟು ಇಲ್ಲಿ ಜಾತ್ರೆ ಕಡೆ ಬಂದ್ವಿ ನೋಡ್ರಿ. ಎಲ್ಲ ಏನೇನು ಬೇಕಾದ ಸಾಮಾನು ತೊಗೊಂಡ್ರ ಆತಂತೇಳಿ. ಈಗ ನೋಡ್ರಿ ಬಳೆ ಎಷ್ಟು ಲೈನ್ ಅಂದ್ರೆ 3 ಲೈನ್ಗಳು ಬಳೆ, 1 ಕಿಲೋಮೀಟ್ರ್ಕ್ಕಿಂತ ಹೆಚ್ಚು ಉದ್ದವಾದಂತಹ ಲೈನ್ ಇರುತ್ತೆ. ಆ ಲೈನಲ್ಲಿ ಎದ್ರ ಬದ್ರ ಬಳೆಗಳನ್ನು ಇಟ್ಟಿರ್ತಾರೆ. ನಡ್ಬರ್ಕ ಜನರು ಓಡಾಡ್ತಾ ಇರ್ತಾರೆ. ಅದು ಎಷ್ಟಂದ್ರೆ 1 ಕಿಲೋಮೀಟ್ರ್ ಇದ್ರೂ ಇರ್ಬೋದು ಬಿಡ್ರಿ, ಅಷ್ಟೊಂದು ಉದ್ದವಾದ ಲೈನು. ಆ ಲೈನ್ 3 ಲೈನ್ ಅಂದ್ರೆ 6 ಸಾಲು ಅಷ್ಟೊಂದು ಬಳೆಗಳನ್ನು ಇಟ್ಟಿರ್ತಾರೆ ನೋಡ್ರಿ. ಯಾವ ಜಾತ್ರೆಯಲ್ಲಿ ಇರೋಕ್ಕಿಲ್ಲ ಇಷ್ಟು ಬಳೆಗಳ ಅಲಂಕಾರ, ಬಳೆಗಳ ಜಾತ್ರೆ, ಬಳೆಗಳ ಸಂಗ್ರಹ. ಅಷ್ಟೊಂದು ಬಳೆಗಳನ್ನು ಇಲ್ಲಿ ಈ ಅಜ್ಜನ ಜಾತ್ರೆಯಲ್ಲಿ ನಾವು ನೋಡಿದ್ವಿ. ನೋಡಾಕ ಕಣ್ಣು ಸಾಲಲ್ಲ ಬಿಡ್ರಿ ಈ ಬಳೆಗಳನ್ನು. ಅಷ್ಟು ಚೆನ್ನಾಗಿ ವಿಧ ವಿಧವಾದ ಕಲರ್ಫುಲ್ ಆಗಿರುವಂತಹ ಬಳೆಗಳು. ಅಲ್ಲಿ ಏನು ಸಿಗುತ್ತಾ ಏನು ಸಿಗಲ್ಲ ಅನ್ನಂಗಿಲ್ಲ ನೋಡ್ರಿ, ಎಲ್ಲ ಥರದ ವಸ್ತುಗಳು ಸಿಗ್ತಾವು. ತಿನ್ನೋಕ್ಕೂ ಸಹಿತ ಎಲ್ಲ ಥರದ ಫುಡ್ಸ್ಗಳು ಸಿಗ್ತಾವು. ಅಷ್ಟು ಚಂದ ಇರುತ್ತೆ ನಮ್ಮ ಗವಿಸಿದ್ದಪ್ಪನ ಜಾತ್ರೆ. ನೋಡ್ರಿ ಎಷ್ಟು ಚಂದ ಅದಾವಂದ್ರೆ ಇನ್ನೂ ಸ್ವಲ್ಪ ನಾನು ವಿಡಿಯೋ ತೊಗೊಳಕ್ಕೆ ಬೇಸರ ಆತು. ಅಣ್ಣ ಬರೇ ವಿಡಿಯೋ ತೊಗೊಳೋದ ಮಾಡ್ತೀವೋ ಏನೇನಾದ್ರು ಸಾಮಾನು ತೊಗೊತೀವ ಅಂತ, ಹಾಗಾಗಿ ಸ್ವಲ್ಪ ವಿಡಿಯೋ ಕಡಿಮೆ ಮಾಡಿಕೊಂಡೆ. ಈಗ ನೋಡ್ರಿ ಎಲ್ಲ ಬೇರೆ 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 ಬಾಂಡೆ ಸಾಮಾನು, ಮಕ್ಕಳ ಸಾಮಾನು ಮತ್ತು ಎಲ್ರಿಗೂ ಸಹಿತ ಏನೇನು ವಸ್ತುಗಳು ಬೇಕು ಎಲ್ಲ ಸಿಗ್ತಿರ್ತಾವು ನೋಡ್ರಿ. ಜಡೆಗೆ ತುರ್ಬ, ಮದುವೆಗೆ ಗ್ರ್ಯಾಂಡಾಗಿ ಹಾಕುವಂಥ ತುರ್ಬ ಏನಾದ್ರು ತೊಗೊಳ್ರಿ, 100 ರೂಪಾಯಿ ರೀಸನೇಬಲ್ ರೇಟ್ ಅಂತೂ ಇಟ್ಟಿರ್ತಾರೆ ಅಲ್ಲಿ.
ಒಟ್ಟು ರೀಸನೇಬಲ್ ರೇಟ್ ನೋಡ್ರಿ, ಏನು ತೊಗೊಂಡ್ರು 100 ರೂಪಾಯಿ 100 ರೂಪಾಯಿ ಅಂತೇಳಿ. ಹಲವು ವಸ್ತುಗಳನ್ನು ಮಾತ್ರ, ಮತ್ತೆಲ್ಲವೂ ಅಲ್ಲ. ಇಲ್ಲಿ ನೋಡ್ರಿ, ಅಲ್ಲೆಲ್ಲ ಏನು ಬೇಕಾದ ಸ್ವಲ್ಪ ವಸ್ತುಗಳನ್ನು ತೊಗೊಂಡು ಮತ್ತೆ ಈ ಕಡೆ ಬಂದ್ವಿ. ಒಂದ್ ಸ್ವಲ್ಪ ಆಟ ಆಡ್ತಂದ್ರು ಮಕ್ಕಳು ಹುಡುಗರು, ಹಾಗಾಗಿ ಲಾಸ್ಟ್ ಲೈನಿಗೆ ಬಂದ್ವಿ ನೋಡ್ರಿ. ಈಗ ಆಟ ಸ್ಟಾರ್ಟ್ ಮಾಡಿದರು ಇವರು. ಕಾರ ಇಲ್ಲಿ ಕುತ್ಕೊಂಡು ಈ ಆಟ ಆಡ್ತೀನಿ ಅಂದರು. ಹಾಗಾಗಿ ಅವರಿಬ್ಬರನ್ನ, ಅಳಿಯಂದ್ರನ್ನ, ದರ್ಶಿಲ್ ಮತ್ತು ಹಾರ್ದಿಕ್ ಅವರಿಬ್ಬರನ್ನು ಇಲ್ಲಿ ಕೂಡಿಸಿದ್ವಿ. ಇದನ್ನ ಈ ಆಟ ಆಡ್ತೀನಿ ಅಂದರು ಅವರು. ಸ್ಟಾರ್ಟ್ ಮಾಡಿದ್ರು ಆಟನ. ಏನೊಂದು ಎಂಟತ್ತು ಸುತ್ತು ಸುತ್ತಿಸಿ ಮತ್ತು ಇಳಿಸಿ ಕೈ ಬಿಡ್ತಾರೆ ನೋಡ್ರಿ ಅಷ್ಟ. ಮತ್ತು ನೆಕ್ಸ್ಟು ನಿಖಿಲ ನಾನು ಬ್ರೇಕ್ ಡ್ಯಾನ್ಸ್ಗೆ ಹೋಗ್ತೀನಿ ಅಂದ, ಹಾಗಾಗಿ ಅವನ್ನ ಇಲ್ಲಿ ಕಳಿಸಿದ್ವಿ. ಇದು ನೋಡ್ರಿ, ಭಾಳ ಫುಲ್ ಭಯ, ಹೆದರ್ಕಿದ್ದವ್ರು ಯಾರು ಆಡಂಗಿಲ್ಲ ಈ ಆಟನ. ಅಷ್ಟು ಊಟ ಮಾಡಿದ್ದೆಲ್ಲ ಹೊರಗಡೆನ ಬಂದ್ಬಿಡುತ್ತೆ ನೋಡ್ರಿ, ಅಷ್ಟು ಚಂದ ಇತ್ತು ಬ್ರೇಕ್ ಡ್ಯಾನ್ಸ್ ಅಂತ. ಹಂಗಾಗಿ ಅವನು ಇದನ್ನು ಇಲ್ಲ ನಾನು ಇದಕ್ಕೆ ಹೋಗ್ತೀನಿ ಅಂದ, ಹಂಗಾಗಿ ಅವನ್ನ ಇಲ್ಲಿ ಕಳಿಸಿದ್ವಿ. ಅವರು ಅಲ್ಲಿ ಕಾರ್ ಆಟ ಆಡಿದರು, ಇವರು ಇಲ್ಲಿ ಬಂದ ನಿಖಿಲ್. ನಮಗೆ ಅದ್ರೊಳಗೆ ಹೋಗಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಮಕ್ಕಳನ್ನ ಅಷ್ಟು ಆಡಿಸ್ಕೊಂಡು ಕರ್ಕೊಂಡು ಹೋದ್ರಪ್ಪ ಅಂತೇಳಿ ಆಟ ಆಡಿಸ್ಕೊಂಡು ನೆಕ್ಸ್ಟು ನೋಡ್ರಿ ಮುಗಿಸಿದ್ವಿ. ಇಲ್ಲಿ ಸ್ವೀಟ್ ಅಂಗಡಿ ಒಂದು ಲೈನ್ ಫುಲ್, ಪಳಾರದ ಅಂಗಡಿ ಒಂದು ಲೈನ್ ಫುಲ್ ವ್ಯವಸ್ಥಿತವಾಗಿ ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡಿರ್ತಾರೆ. ಏನೇನು ಬೇಕು ಅದನ್ನೆಲ್ಲ ಸ್ವೀಟು ಪಳಾರ ತೊಗೊಂಡು ಮತ್ತು ನಾವು ಊರ ಕಡೆ ಹೊರಟೀವಿ ನೋಡ್ರಿ. ಅಣ್ಣವರೆಲ್ಲ ಬೈಕ್ನಾಗ ಹೋಗ್ಬಿಟ್ರು ಅವರು, ಅಣ್ಣ ನಿಖಿಲ್ ಮತ್ತು ಹಾರ್ದಿಕ್. ಹಾಗಾಗಿ ನಾವಷ್ಟೇ ಬಸ್ಸು ಫುಲ್ ಗದ್ದಲಿರ್ತಾವು, ಬಸ್ ಸ್ಟ್ಯಾಂಡ್ವರೆಗೂ ಆಟೋಕ್ಕೆ ಹೋದ್ವಿ. ಅದ ಅಲ್ಲಿಂದ ಮತ್ತೆ ಬಸ್ಸಿಗೆ ಹೋದ್ವಿ ನೋಡ್ರಿ. ಇದು ನನ್ನ ಇಂದಿನ ವಿಡಿಯೋ ಆಗಿತ್ತು. Thanks for watching.